ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲ್ಲೂಕು ಸಿಎನ್ ದುರ್ಗ ಹೋಬಳಿಯ tovinkere ಗ್ರಾಮದ ಸೂರ್ಯನಹಳ್ಳಿಗೆ ಸೇರಿದ ಏಳು ಹಳ್ಳಿಗಳು ಬಹಳ ವಿಜೃಂಭಣೆಯಿಂದ ದಂಡಿ ಮಾರಮ್ಮ ಜಾತ್ರಾ ಮಹೋತ್ಸವವು ಬಹಳ ಅದ್ಧೂರಿಯಾಗಿ ಜರುಗಿತು. ಇದೇ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ದೇವಿಗೆ ಆರತಿಯನ್ನ ಹೊತ್ತುಕೊಂಡು ಬಂದಂತಹ ದೃಶ್ಯ ನೋಡಲು ಮನೋಹರವಾಗಿತ್ತು. ಸಿವಿಡಿ ಪಾಳ್ಯ ಗ್ರಾಮದಲ್ಲಿ ದೇವಿ ವಿಗ್ರಹವನ್ನು ಪೂಜಿಸಿ ಮೆರವಣಿಗೆ ಮುಖಾಂತರ ಊರ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡಿದರು. ರಾಜಣ್ಣ, ನಾಗರಾಜು ರಾವ್, ಈಶ್ವರಾಚಾರ್, ಸುದರ್ಶನ್ ಸಾನಂದ್, ಗಣೇಶ್, ಶಾಂತರಾಜು, tovinkere ಡಾಕ್ಟರ್ ರಾಜ್ಕುಮಾರ್ ಸಂಘದ ಪ್ರಧಾನ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿಯಾದ ರಘು, ವಿನಯ್, ಅಪ್ಪು ಭಾವಚಿತ್ರಕ್ಕೆ ನಮನ ಸಲ್ಲಿಸಿದರು. ಹಾಗೂ ಸೂರ್ಯನಹಳ್ಳಿ ಭಕ್ತಾದಿಗಳಿಂದ ಮತ್ತು ಸಿವಿಡಿ ಪಾಳ್ಯ ಕನಕ ಸೇವೆ ವತಿಯಿಂದ ಆರ್ಕೆಸ್ಟ್ರಾವನ್ನ ಏರ್ಪಡಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಈ ಊರಿನ ಸಿಬಿಡಿಪಾಳ್ಯ ಗ್ರಾಮದ ಶ್ರೀ ಗ್ರಾಮ ದೇವತೆ ಮಾರಮ್ಮ ತಾಯಿಯಾದ ನಮ್ಮ ಊರಿನ ಮಕ್ಕಳಿಂದ ಹಿಡ್ಕೊಂಡು ವಯಸ್ಸಾದರಿಂದ ಹಿಡ್ಕೊಂಡು ಎಲ್ಲಾರನ್ನು ಪುರಾತನ ಕಾಲದಿಂದನೂ ಇದು ನಡ್ಸ್ಕೊಂಡು ಬಂದವ್ರೆ. ನಾವು ಹುಟ್ಟಿರ್ಲಿಲ್ಲ ಇನ್ನೂನು, ನಾವಿನ್ನೂ ಚಿಕ್ಕ ಹುಡುಗರು ಇನ್ನೂ ಇಲ್ವೇನೋ ಅವತ್ತಿನಿಂದನೂ ಇದು ನಡ್ಸ್ಕೊಂಡ್ ಬಂದವ್ರೆ. ನಮ್ಗೆ ಈ ಊರಿಗೆ ಯಾವುದೇ ರೀತಿ ತೊಂದರೆ ಆಗದೆ ಚೆನ್ನಾಗಿ ನಮ್ಗೆ ಈ ಊರಿನ ಗ್ರಾಮ ದೇವತೆ ಚೆನ್ನಾಗಿ ನಮ್ಮನ್ನ ಕಾಪಾಡ್ಕೊಂಡು ಸದಾ ನಮ್ಗೆ ಇದು ಮಾಡ್ಕೊಂಡು ಆರೋಗ್ಯವನ್ನು ಕೊಟ್ಕೊಂಡು ಒಳ್ಳೆ ಮಳೆ ಬೆಳೆ ಹಾಕೊಂಡು ನಮ್ಮನ್ನ ಚೆನ್ನಾಗಿ ಇರ್ಸ್ಕೊಂಡು ಈ ಊರಿನ ನಮ್ಮ ಗ್ರಾಮ ದೇವತೆ ಶ್ರೀ ರೇವಣ ಸಿದ್ದೇಶ್ವರ ಆ, ಹಾಗೂ ನಮ್ಮ ಈ ಊರಿನ ಈ ದೇವರಿನ ಈ ದೇವರಿನ ಕೆಲಸಗಳನ್ನೆಲ್ಲ ಶ್ರೀ ಯಜಮಾನಾದ ಕುಮಾರಸ್ವಾಮಿ ಅವರು ಎಲ್ಲ ಬಿದ್ದು ಅಂಗಡಿ ರಾಜನವರು ಪಂಚಣ್ಣನವರು ಮುಂದ್ ಬಿದ್ದು ಎಲ್ಲನ ಏನೇನಾಗ್ಲಿ ಇದು ಒಬ್ರು ತೊಡರು ಮಾಡಿರೋ ಆಗ್ಲಿ ಇದು ಏನೇನಾಗ್ಲಿ ಅಂತ ಮಾಡಿ ಮುಂದುವರೆಯುತ್ತೆ ಬಿದ್ದು ಮಾಡ್ಬೇಕು, ಇದನ್ನ ಎಷ್ಟಾನಲ್ಲಿ ಮಾಡ್ಬೇಕು ಅಂತನ ಇದು ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತಾವ್ರೆ.
ಕೊರಟಗೆರೆ ತಾಲ್ಲೂಕ್ ಚಂದ್ರಾಯನದುರ್ಗ ಹೋಬಳಿ tovinkere ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸೂರ್ಯನಹಳ್ಳಿ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸೂರ್ಯನಹಳ್ಳಿ ಗ್ರಾಮ ದೇವತೆ ದಂಡಿ ಮಾರಮ್ಮನ ದೊಡ್ಡ ಜಾತ್ರೆ ಪ್ರಯುಕ್ತ ಒಂಬತ್ತನೇ ವರ್ಷಕ್ಕೆ ಕಾಲಿಟ್ಟು ಈ ವರ್ಷ ಸಂತೃಪ್ತಿಯಾಗಿ ನಮಗೆಲ್ಲ ಆಶೀರ್ವಾದ ಕೊಟ್ಟು ಏಳಹಳ್ಳಿಯಿಂದ ಒಂದು ಶಕ್ತಿ ಕೊಟ್ಟು ಆ ನನ್ನ ತಾಯಿ ದಂಡಿ ಮಾರಮ್ಮನ ಜಾತ್ರೆಯನ್ನು ಸರಳ ರೀತಿಯಲ್ಲಿ ಆಚರಿಸ್ತಾ ಇದ್ದೀವಿ. ನಮ್ಮ ಊರಿನಲ್ಲಿ ಒಂದು ಹಳೆಯ ಒಂದು ಆ, ಆ, ದಂಡಿ ಮಾರಮ್ಮನ ವಿಗ್ರಹ ಇತ್ತು. ಆ ವಿಗ್ರಹಕ್ಕೆ ಹೊಸ ರೂಪುರೇಷೆ ಕೊಡಕ್ಕೆ ನಮ್ಮ ಒಂದು ಪಕ್- ನಮ್ಮೂರಿನವರೇ ಒಬ್ಬರಾದಂತ ರುದ್ರಪ್ಪನವರ ಮಗ ಮಂಜಣ್ಣನವರು, ಸ್ವರೂಪಪ್ಪನವರು ಈ ಒಂದು ಆ, ಹೊಸ ರೂಪ ಹೊಸ ಒಂದು ವಿಗ್ರಹವನ್ನು ಕೊಡಿಸ್ತೀವಿ ಅಂದಾಗ ನಾವೆಲ್ಲ ಸೇರ್ಕೊಂಡು ಮನ್ಮನೆಯವರು, ಯಜಮಾನರು, ಗೌಡ್ರು, ದಳವಾಯಿಗಳು, ನಮ್ಮ ಎಲ್ಲ ಆ, ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ನಾವು ಒಂದು ಹೊಸ ಒಂದು ವಿಗ್ರಹವನ್ನು ಇವತ್ತು ಪ್ರತಿಷ್ಠಾಪನೆ ಮಾಡಿ ಎಲ್ಲ ಒಂದು ಹನ್ನೊಂದು ಗಂಟೆಯಿಂದ ಇವತ್ತು ಆರತಿ ಶುರು ಮಾಡ್ತೀವಿ.
ಈ ದೇವಿಗೆ ಬಹಳ ಈ ದೇವಿಯು ಬಹಳ ಹೆಸರುವಾಸಿಯಾಗಿದೆ. ಹಿಂದೆ ಇಲ್ಲಿ ಒಂದು ಚಿಕ್ಕ ಗುಹೆ ತರ ಇತ್ತು. ಆಗ ಎರಡ್ ಸಾವಿರದ ಒಂಬತ್ತರಲ್ಲಿ ಶ್ರೀಮಾನ್ ಶ್ರೀ ತಿಮ್ಮಣ್ಣನವರು ಎಂದು ವೆಂಕಟರಮಣಹಳ್ಳಿಯವರು ಅವರು ಮುಂದೆ ಬಿದ್ದು ಮುಂದಾಳತ್ವದಲ್ಲಿ ಶ್ರೀಮಾನ್ ಶ್ರೀ ಸಿದ್ದನಂಜಪ್ಪನವರು, ಶ್ರೀ ಚಂದ್ರಶೇಖರ್ ಅವರು, ಶ್ರೀ ಚಿನ್ನಕೋಟೆಗೌಡರು, ನಾಗರಾಜರಾವಾದ ನಾನು, ವೀರಪ್ಪನವರು, S N Veerappa Panagar, S N Shankaralingappa Panagar ಹಾಗೂ ಊರ ಪಣಗಾರರಾದ ಎಸ್ ಎನ್ ಎಸ್ ಶಿವಕುಮಾರ್ ಅವರು, ಮಾಜಿ ಬಿಲ್ ಕಲೆಕ್ಟರ್ ಹಾಗೂ ಸೂರ್ಯನಹಳ್ಳಿಯ ಎಲ್ಲ ಗ್ರಾಮಸ್ಥರುಗಳು ಸೇರಿ ಈ ಗ್ರಾಮ ಈ ಗ್ರಾಮದಲ್ಲಿ ಈ ದಂಡಿನ ಮಾರಮ್ಮ ದೇವಸ್ಥಾನವನ್ನು ಕಟ್ಟಿಸಬೇಕೆಂದು ತೀರ್ಮಾನಿಸಿದಾಗ ಈ ಎಲ್ಲರ ಒಂದಾಳ ಮುಂದಾಳತ್ವದಿಂದ ಈ ದೇವಸ್ಥಾನವು ಕಟ್ಟಿಸಿದ ಮೇಲೆ ನಾಲ್ಕನೇ ಜಾತ್ರೆ ನಡೆಯುತ್ತಿದೆ.
ಮತ್ತು ಅಕ್ಕಪಕ್ಕದ ಅಕ್ಕಪಕ್ಕದ ಗ್ರಾಮಗಳು ಎಲ್ಲ ಸೇರಿ ಅತಿ ವಿಜೃಂಭಣೆಯಿಂದ ಶ್ರೀ ಮಾರಿಕಾಂಬಾ ದೇವಿಯ ಉತ್ಸವವನ್ನ ಎಲ್ಲ ಜನಗಳು ಸೇರಿ, ಎಲ್ಲ ಮುಖಂಡರು, ಊರುಗಳ ಏಳು ಜ ಹಳ್ಳಿಗಳ ಮುಖಂಡರು ಸೇರಿ ಒಂದು ದಿನ ಈ ವಿಶೇಷವಾಗಿ ಒಂದು ಮೀಟಿಂಗ್ ಅನ್ನ ಮಾಡಿ ಅದರಂತೆ ಎಲ್ಲರೂ ನಡೆದುಕೊಂಡು ಈಗ ವಿಜೃಂಭಣೆಯಿಂದ ಎಂಟು ಒಂಬತ್ತು ಹತ್ತು ಊರಿನ ಜಾತ್ರೆ, ಊರಿನ ಒಳಗಡೆ ಮಾರಮ್ಮ ದೇವಿಗೆ ಜಾತ್ರೆಯನ್ನು ಮಾಡಿರ್ತಾರೆ. ಇಂದು ಹನ್ನೊಂದು ಮತ್ತು ಹನ್ನೆರಡು ಈ ದಂಡಿನ ಮಾರಮ್ಮನ ಜಾತ್ರೆಯನ್ನ ಮಾಡುತ್ತಾ ಸಾಗುತ್ತಾ ಇದ್ದೇವೆ. ಇನ್ನು ಈಗ ಶಾನುಭೋಗರ ಮನೆಯಿಂದ ಬಂದ ಆರತಿ ಪೂಜೆಯನ್ನ, ಮಡ್ಲಕ್ಕಿ ಪೂಜೆಯನ್ನ ನೆರವೇರಿಸಿರುತ್ತಾರೆ. ಮತ್ತೆ ಇವಾಗ ಮತ್ತೆ ಹನ್ನೆರಡು ಗಂಟೆಗೆ ಊರಿನ ಎಲ್ಲ ಏಳು ಹಳ್ಳಿ ಗ್ರಾಮಗಳ ಆರತಿ ಸೇವೆಯು ಇರುತ್ತದೆ. ಬಂದು ಎಲ್ಲರೂ ವಿಜೃಂಭಣೆಯಿಂದ ಯಾವುದು ಗಲಾಟೆ ತಕರಾರುಗಳಿಲ್ಲದೆ ಎಲ್ಲ ಒಪ್ಪಿ ವಿಜೃಂಭಣೆಯಿಂದ ನಡೆಸಿಕೊಡ್ತಿರುತ್ತಾರೆ.
ಶ್ರೀ ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ಸೂರ್ಯನಹಳ್ಳಿ ಗ್ರಾಮದ ಶ್ರೀ ದಂಡಿನ ಮಾರಮ್ಮ ಊರು ಮಾರಮ್ಮ ಜಾತ್ರೆಯನ್ನು ಎಲ್ಲ ಏಳಹಳ್ಳಿ ಗ್ರಾಮಸ್ಥರು ಸೇರಿ ಅದ್ದೂರಿಯಿಂದ ಪೂಜೆ ಮಾಡಿಸಬೇಕೆಂದು ಎಲ್ಲರೂ ಕೋರಿ ಎಲ್ಲ ಹಳ್ಳಿಗಳು ಸೇರಿ ಅಷ್ಟು ಊರು ಮಾರಮ್ಮ ಜಾತ್ರೆಯನ್ನು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಶ್ರೀ ದಂಡಿನ ಮಾರಮ್ಮ ಜಾತ್ರೆಯನ್ನು ಯಶಸ್ವಿಯಾಗಿ ಎಲ್ಲರೂ ಏಳಹಳ್ಳಿ ಸೇರಿ ಗ್ರಾಮಸ್ಥರು ಒಪ್ಪಿ ಯಶಸ್ವಿಯಾಗಿ ದೇವಿ ಕೃಪೆಗೆ ಪಾತ್ರರಾಗಿ ದೇವಿ ಜಾತ್ರೆಯನ್ನು ಅದ್ದೂರಿಯಿಂದ ಸ್ವಾಗತಿಸಿ ಆ ದೇವಿಯನ್ನು ಅಲಂಕರಿಸಿ ಅವರು ವಂದಿಸುತ್ತಾರೆ.